ಚೆನ್ನಮ್ಮ ಜಯಂತಿ ಮಾಡಿದವನು ನಾನು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದ್ದು ನಾನು ಬಿಜಾಪುರ ಮಹಿಳಾ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ಸ್ನೇಹಿತ ನಾನು ಇವ್ರು ಏನ್ ಮಾಡಿದ್ದಾರೆ ಏನ್ ಮಾಡಿದೀರಿ ನೀವು ಏನ್ ಮಾಡಿದಿರಿ ನೀವು ಏನು ಮಾಡಿಲ್ಲ ಏನು ಮಾಡಿಲ್ಲ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಸರ್ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರನ್ನ ಅವರ ಫೋಟೋ ಇಡಬೇಕು ಅಂತ ಮಾಡಿದವರು ನಾವು ವಿಶ್ವಗುರು ಬಸವಣ್ಣ ವಿಶ್ವ ಗುರು ಬಸವಣ್ಣ ಯಾವುದೇ ದೇಶದ ಕೇಸ್ ಹಾಕಿಲ್ಲ ಪೂರ್ತಿ ಒಳ್ಳೆ ಕಾಂಗ್ರೆಸ್ ಸರ್ಕಾರ ಬಡ್ಜೆಟ್ ಹಿಂದೂಗಳ ಬಡ್ಜೆಟ್ ಮಧ್ಯಪ್ರದೇಶ <tã> ಮಂಡಳಿಯ <t avez> ದೇವಸ್ಥಾನದ මුಡಿಯನ್ನ ತಿನ್ನೋದು केरಳಕ್ಕೆ ಬಂತು ಸರ್ಕಾರ ಒಂದೇ ಒಂದು ನಿಮಿಷನು ಕೂಡ ನಿರ್ಧಾರ ಇರಕ್ಕೆ ಯೋಗ್ಯತೆ ಇಲ್ಲ ಅಂತ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಈ ಸರ್ಕಾರಕ್ಕೆ ಇಲ್ಲಿ ಉಲಿಯಂತ ನೈತಿಕ ಅಧಿಕಾರವನ್ನು ಶ್ರೇಷ್ಠ ದೇಶದ್ರೋಹಿಗಳ ಕಡೆ ನ್ಯಾಯ ಏನ ಅದರಿಂದ

ಮುಂದೈ ವಿಧಾನಸಭೆ ಒಳಗಡೆನ ಪಾಕಿಸ್ತಾನ ಅಂದ್ರೆ ಏನು ನೀಚ ಕಾಂಗ್ರೆಸ್ ಆಡಳಿತವನ್ನು ಸ್ವೀಕರಿಸಿ ಮಾಡಿರ್ತಕ್ಕಂಥದ್ದು ಇಪ್ಪತ್ತೀರಿಲ್ಲ ವಾಕೌಟ್ ಮಾಡೋದು ಯೋಹೋ